ಅಂತ ಮೀಡಿಯೇಟರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರ ಹುಟ್ಟು ಹಬ್ಬಕ್ಕೆ ನೀವು ಭಾಗವಹಿಸ್ತಾ ಇದ್ದೀರಾ ಪೊಲೀಸ್ ಅಧಿಕಾರಿಗಳು. ಅವ್ರ ಮನೆ ಫಂಕ್ಷನ್ ಭಾಗವಹಿಸ್ತಾ ಇದ್ದಾರೆ. ಕಾರಣ ಏನು? ನೀವು ಅವ್ರಿಗೆ ಇರ್ತಕ್ಕಂಥ ಲಿಂಕ್ ಏನು? ನೀವೇನ್ ಮಾಡ್ತಾ ಇದ್ದೀರಾ ಅಧಿಕಾರಿಗಳು ಇಲ್ಲಿ? ದಯವಿಟ್ಟು ಮುಂದಿನ ದಿನಗಳಲ್ಲಿ ಸುಮಾರು ಕಳ್ಳತನಗಳಾಗಿದೆ ತಾಲೂಕಲ್ಲಿ, ನಗರದಲ್ಲಿ ಆಡಾಗಲೇ ಕಳ್ಳತನ ಆಗ್ತಾ ಇದೆ. ನಾನೊಂದು ಉದಾಹರಣೆ ಹೇಳ್ತೀನಿ. MR ಲೇಔಟ್ನಲ್ಲಿ ಇಬ್ರು ಎಎಸ್ಐಗಳು, ಇಬ್ರು ಎಎಸ್ಐ ಮನೆಗಳು ಇರ್ತಕ್ಕಂಥ ಆ ಕಡೆ ಎಎಸ್ಐ ಮನೆಯಿಂದ 50 ಹೆಜ್ಜೆ ಬಂದ್ರೆ, ಈ ಕಡೆ ಎಎಸ್ಐ ಮನೆಯಿಂದ 50 ಹೆಜ್ಜೆ ಬಂದ್ರೆ, ಮಧ್ಯೆ ಇರ್ತಕ್ಕಂಥ ಅಂಗಡಿಯಲ್ಲಿ ಬೆಳಗ್ಗೆ 6:30ರಿಂದ 7 ಗಂಟೆಗೆ ಬಂದು ಒಬ್ಬ ಮಹಿಳೆ ಚೈನ್ ಅನ್ನು
ಭಾರತ್ ಮಾತಾ ಕಿ! ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್.
ಶುಕ್ರವಾರ ಪಾವಗಡ ತಾಲೂಕು ಬಿಜೆಪಿ ಪಕ್ಷದ ವತಿಯಿಂದ ರೈತ ವಿರೋಧಿ ನೀತಿಯನ್ನು ಖಂಡಿಸಿ ರಾಜ್ಯ ಸರ್ಕಾರದ ವಿರುದ್ಧ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಬಳ್ಳಾರಿ ರಸ್ತೆಯ ಮೂಲಕ ತಹಶೀಲ್ದಾರ್ ಕಚೇರಿಗೆ ಮುತ್ತಿಗೆ ಹಾಕಿ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಈ ವೇಳೆ ಪಾವಗಡ ತಾಲೂಕು ಬಿಜೆಪಿ ಅಧ್ಯಕ್ಷರಾದ ದೊಡ್ಡಳ್ಳಿ ಅಶೋಕ್ ಅವರು ಪಾವಗಡ ತಾಲೂಕಿನ ಪೊಲೀಸ್ ವ್ಯವಸ್ಥೆ ಮತ್ತು ರಾಜ್ಯ ಸರ್ಕಾರದ ವಿರುದ್ಧ ಗುಡುಗಿದ್ದಾರೆ.
ಅಂತ ಏನಾದ್ರು ಕಂಪ್ಲೇಂಟ್ ಕೊಟ್ರೆ ಪೊಲೀಸ್ ಅವರಿಂದ ಬರೋ ಉತ್ತರ ಏನು ಗೊತ್ತಾ? ಹೌದಾ, ನೀವು ಅಲ್ಲೊಂದು CC camera ಹಾಕ್ಬೇಕಿತ್ತು, ಇಲ್ಲ ನೀವು ಕಾವಲು ಇರ್ಬೇಕಿತ್ತು, ಇಲ್ಲ ನೀವು ಯಾರಾದ್ರೂ ನಿಮ್ಮ ವಸ್ತುಗಳ ಜವಾಬ್ದಾರಿಯಿಂದ ನೀವೇ ನೋಡ್ಕೋಬೇಕಿತ್ತು, ಮತ್ತೆ ನೀವ್ಯಾಕಿರೋದಿಲ್ಲ, ನೀವ್ ಯಾಕಿರೋದಿಲ್ಲಿ? ಪೊಲೀಸ್ ಇಲಾಖೆ ನಮ್ಮ ತಾಲೂಕಲ್ಲಿ ಸತ್ತೋಗಿದೆ. ನಮ್ಗೆ ಯಾವಾಗ್ಲೂ ಹೇಳ್ತಾ ಇರ್ತಾರೆ ಗೊತ್ತಿಲ್ಲದ ಮಂತ್ರಿ ಅಂತ. ಇವಾಗ ಬಹಳ ಫೇಮಸ್ ಕೆಲಸ ಮಾಡಪ್ಪ ಅಂದ್ರೆ ಅತಿ ಹಿಂದುಳಿದ ಜಿಲ್ಲೆ ಅಂದ್ರೆ ಕಲಬುರಗಿ ಜಿಲ್ಲೆ. ನಮ್ಮ AICC ಅಧ್ಯಕ್ಷರು ಎಷ್ಟು ಸುಮಾರು 8 ಬಾರಿ ಸತತವಾಗಿ ಪ್ರತಿನಿಧಿಸುವಂತಹ ಕಲಬುರಗಿ ಜಿಲ್ಲೆಯಲ್ಲಿ ಕರ್ನಾಟಕದಲ್ಲಿ ಅತಿ ಹಿಂದುಳಿದ ಜಿಲ್ಲೆ. ಅದು ಯಾವುದೇ ಇರಲಿ, ಸಾಕ್ಷರತೆಯಿಂದ ಹಿಡಿದು ಡೆವಲಪ್ಮೆಂಟ್ ಇಂದ ಹಿಡಿದು ಬೇರೆ ಎಲ್ಲ. ಅದೇ ಪ್ರಿಯಾಂಕ್ ಖರ್ಗೆ ಅವರು ರೈತರದು ಎಲ್ಲ ಹೊಲ ಮುಳುಗಿ ಬೆಳೆ ನಾಶ ಆದ್ರೆ ಅದ್ರದ್ದು ಪರಿಹಾರ ಕೊಡೋದಕ್ಕೂ ಅವ್ರು ಮಾತಾಡ್ಸೋಕ್ಕೂ ಹೋಗಿಲ್ಲ, ಯಾವುದೇ ಯೋಗ್ಯತೆ ಇಲ್ಲ. ನೀವು RSS ಬಗ್ಗೆ ಮಾತಾಡ್ತೀರಾ, ನಿಮ್ ಕೆಲಸ ನೋಡಿಯಪ್ಪ ಅಂತ.
ಇನ್ನು ಈ ಒಂದು ಪ್ರತಿಭಟನೆಯಲ್ಲಿ ಪಾವಗಡ ತಾಲೂಕು ಬಿಜೆಪಿ ಪಕ್ಷದ ಮುಖಂಡರಾದ ಹಿರಿಯ ವೈದ್ಯರಾದ ಡಾಕ್ಟರ್ ಜಿ ವೆಂಕಟರಾಮಯ್ಯ ಮಾತನಾಡಿದ್ದಾರೆ.
ನೀವು ಸಾಲ ಪಡೀಬೇಕಾಗುತ್ತೆ. ಅದು ಕೊಡಬೇಕಾದ್ರೆ ಈ ಮಾಡಬೇಕಾಗುತ್ತೆ ಅಂತ ಪರಿಸ್ಥಿತಿ ಇದೆ. ಹೇಳ್ಬೇಕಂತ ಹೇಳಿದ್ರು ಭಾಳ ಸಮಸ್ಯೆಗಳಿದೆ. ಮತ್ತು ಈ ಬಡವರಿಗಂತ ಅಂತ ಹೇಳಿಬಿಟ್ಟು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ಫ್ರೀಯಾಗಿ ಉಚಿತವಾಗಿ ಇದು ಸೀಡ್ಸ್ ಕೊಡ್ತಾರೆ, ಬೀಜ ಕೊಡ್ತಾರೆ, ಇದು ಕೀಟನಾಶಕ ಔಷಧಿ ಕೊಡ್ತಾರೆ, ಮೆನ್ಯೂರ್ಸ್ ಕೊಡ್ತಾರೆ. ಆದರೂ ಅದೆಲ್ಲ ಜನಪ್ರತಿನಿಧಿಗಳ ಮನೆಗೆ ಹೋಗ್ತಾ ಇದೆ ಹೊರತು ಯಾವ ರೈತರ ಮನೆಗೂ ಅದು ಏನೂ ಹೋಗ್ತಾ ಇಲ್ಲ. ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ, ಯಾವ ರೈತರಿಗೂ ಏನೋ ಒಂದು ಇದು ಕೊಡ್ತಾ ಇಲ್ಲ. ಅದರ ಇವರೇ ಕೈಲಾಗುತ್ತೆ. ಜನಪ್ರತಿನಿಧಿಗಳ ತೋಟಗಳಿಗೆ ಅವರು ಎಲ್ಲರೂ ಅವ್ರು ಬೇಕಾಗಿ.
ಭಾರತ್ ಮಾತಾ ಕಿ! ಬಿಜೆಪಿಗೆ, ಬಿಜೆಪಿಗೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ. ಕಾರ್ಯಕರ್ತ ಬಂಧುಗಳೇ,
ಇನ್ನು ಈ ಒಂದು ಪ್ರತಿಭಟನೆಯಲ್ಲಿ ಜಿಲ್ಲಾ ಬಿಜೆಪಿ ಕಾರ್ಯದರ್ಶಿ ಬಿಜೆಪಿ ರವಿ ರಾಜ್ಯ ಸರ್ಕಾರ ಮತ್ತು ಪಾವಗಡ ಪೊಲೀಸ್ ವ್ಯವಸ್ಥೆ ವಿರುದ್ಧ ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಏನು ನಮ್ಮ ರಾಜ್ಯದಲ್ಲಿ ಆಳ್ವಿಕೆಯನ್ನು ಮಾಡ್ತಕ್ಕಂಥ ಕೇವಲ 50 ಹೆಜ್ಜೆ, ಈ ಕಡೆ ಒಬ್ರು ಎಸ್ಐ ಅವರೇ ಮನೆ ಇದೆ, ಆ ಕಡೆ ಒಬ್ರು ಎಸ್ಐ ಮನೆ ಇದೆ, ಮಧ್ಯ ಬೆಳಿಗ್ಗೆ 7 ಗಂಟೆಗೆ ಒಬ್ಬ ಅಂಗಡಿಯಾಗಿರ್ತಕ್ಕಂಥ ಮಹಿಳೆಯ ಚೈನ್ ಕೀಳ್ತಾರೆ ಅಂದ್ರೆ ಪೊಲೀಸ್ ಪವರ್ ಏನಾಯ್ತು? ಪಾವಗಡ ತಾಲೂಕಿನಲ್ಲಿ ಪೊಲೀಸ್ನವ್ರು ಇದಾರಾ ಇಲ್ವಾ? ಅದನ್ನ 112ಗೆ ಫೋನ್ ಮಾಡಿ ನಾನು ಕರೆ ಮಾಡಿದ್ರೆ, ಸ್ವಾಮಿ ಹಿಂಗಾಗಿದೆ, ನಾನು ಚೈನ್ ಕಿತ್ತಿದ್ದಾರೆ, ಆ ಚೈನು ಏನೋ ಅದೃಷ್ಟವಶಾತ್ ಆ ಅಮ್ಮನ ಕೈಯಾಗ ಸಿಕ್ಕಿದೆ, ಇಬ್ರು ಬಂದಿದ್ದಾರೆ ಓಡೋಗಿದ್ದಾರೆ ಅಂತ ನಾನು 112 ಫೋನ್ ಮಾಡಿದ್ರೆ ಇಲ್ಲಿರ್ತಕ್ಕಂಥ ಒಬ್ಬ ಅಧಿಕಾರಿ ಫೋನ್ ಮಾಡಿ, ಸರ್ ನೀವು 112 ಫೋನ್ ಮಾಡಿದ್ದೀರಾ, ಅಲ್ಲಿ ತುಮಕೂರಿಂದ ನಮಗೆ ಫೋನ್ ಬಂದಿದೆ, ನೀವು ಬೇಜಾರು ಮಾಡ್ಕೊಂಬೇಡಿ, ಚೈನ್ ಏನು ಹೋಗಿಲ್ವಲ್ಲ, ಆ ಚೈನು ನಿಮ್ಗೆ ಸಿಕ್ಕಿದೆಯಲ್ಲ, 10 ಗಂಟೆಗೆ ಬಂದು ಕಂಪ್ಲೇಂಟ್ ಕೊಡ್ರಿ, ಆಮೇಲೆ ಬರ್ತೀವಿ ಅಂತ ಹೇಳ್ತಾರೆ. ಇದು ನಮ್ಮ ಅಧಿಕಾರಿಗಳ ಒಂದು ಧೋರಣೆ, ಇದು ಧೋರಣೆ. ಆ ಕ್ಷಣದಲ್ಲೇ ಬಂದಿದ್ರೆ, ಅಲ್ಲಿರ್ತಕ್ಕಂಥ CC camera ಪರಿಶೀಲನೆ ಮಾಡಿದ್ರೆ ಕೂಡಲೇ ಅವ್ರನ್ನ ಬಂಧಿಸ್ಬೋದಾಯ್ತು. ಅವರಿಬ್ಬರು ಏನು ಗಾಡಿ ಮೇಲೆ ಬಂದಿದ್ರು ಅವ್ರನ್ನ ಬಂಧಿಸ್ಬೋದಾಯ್ತು. ನಮ್ಮ ಪೊಲೀಸ್ನವ್ರ ಧೋರಣೆ ಇದಾಗಿದೆ. ಅದಾದ್ಮೇಲೆ ಒಂದಿನ ಒಬ್ಬ ಇಬ್ರು ಗಂಡ ಹೆಂಡತಿ ಮಕ್ಕಳು ಇಟ್ಕೊಂಡು ಒಂದು ಕಾರಲ್ಲಿ ಬಂದ್ರೆ, ಯಾರೋ ಒಬ್ರು ಕಾರ್ನ ರಿಪೇರಿ ಕೊಟ್ಟಾಗ ಆ ಕಾರಲ್ಲಿ ಇರ್ತಕ್ಕಂಥ ಒಡವೆ ಮತ್ತು ದುಡ್ಡು ಹೋಗಿದೆ ಸ್ವಾಮಿ, ಇವಾಗ ಅವರು ಚೆಕ್ ಮಾಡ್ಕೊಂಬತ್ತೀನಿ ಅಂತ ತಗೊಂಡೋದ್ರು, ಅವರೇ ತಗೊಂಡಿರೋದು ಅಂತ ಹೇಳಿದ್ರೆ ನಾನು ಸಹ ಸ್ಟೇಷನ್ಗೆ ಬಂದ ಕೆಲಸ ಮಾಡಿರಲ್ಲ ಅಂತ.
ಇನ್ನು ಈ ಒಂದು ಪ್ರತಿಭಟನೆಯಲ್ಲಿ ಮುಖಂಡರಾದ ನೇರಳೆಕುಂಟೆ ನಾಗೇಂದ್ರ ಕುಮಾರ್, ಮಂಜುನಾಥ್, ಹನುಮಂತ ರೆಡ್ಡಿ, ಪುನೀತ್, ವಾಸು, ಕೃಷ್ಣಪ್ಪ, ಪ್ರಭಾಕರ್, ಪುರುಷೋತ್ತಮ್ ಸೇರಿದಂತೆ ಮಹಿಳಾ ಮುಖಂಡರುಗಳು ಹಾಜರಿದ್ದರು. ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಪಾವಗಡ ಪವರ್ ನ್ಯೂಸ್ ಅಂತ ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, PAVAGADA POWER NEWS.